ಹಾಯ್, ಹಲೋ, ನಮಸ್ತೆ, good evening everybody. Karnataka examination ಅಥಾರಿಟಿಯಿಂದ CET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಮಾರ್ಗಸೂಚಿಗಳು ಇಲ್ಲಿ ಬಿಟ್ಟಿರುವಂಥದ್ದು. ಸೊ ಯಾವೆಲ್ಲ ವಿಷಯಗಳನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು, ಎಲ್ಲವನ್ನು 7 to 8 ಮಿನಿಟ್ಸಲ್ಲಿ ಕ್ಲಿಯರ್ ಕಟ್ಟಾಗಿ ನಿಮಗೆ ಹೇಳ್ಬಿಡ್ತೀನಿ. ಸೊ ದಯಮಾಡಿ ಯಾರೆಲ್ಲ for the very first time ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ದರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. Let's begin. ನೋಡಿ, ವೆರಿ ಫಸ್ಟ್ ಹೆಡಿಂಗಲ್ಲಿ ಕರ್ನಾಟಕ CETಯ ದಾಖಲೆ ಪರಿಶೀಲನೆ ಪ್ರಕ್ರಿಯೆಗೆ ಮಾರ್ಗಸೂಚಿ ಪ್ರಕಟ ಅಂತ ಹೇಳಿದ್ದಾರೆ. ಸುಮಾರು 5 ಅಂಶಗಳ ವಿವರಗಳನ್ನು ಕೊಟ್ಟಿದ್ದಾರೆ. ಸೊ ಯಾವ್ಯಾವುದು 5 ಅಂಶಗಳು ಎಲ್ಲವನ್ನು ಒಂದು ಕಡೆಯಿಂದ ನೋಡೋಣ ಈಗ. ಸೊ here we go. ನೋಡಿ, ಇಲ್ಲಿಂದ ವಿಷಯಗಳು ಸಾಕಷ್ಟಿದೆ ಇಲ್ಲಿ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕರ್ನಾಟಕ CET 2025ಕ್ಕೆ ಸಂಬಂಧಿಸಿದ ದಾಖಲೆ ಪರಿಶೀಲನೆಗೆ ಸಂಬಂಧಿಸಿ ಮಾರ್ಗಸೂಚಿಯನ್ನು ಬಿಡುಗಡೆ ಮಾಡಿದೆ. ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂಥ ಮಾರ್ಗಸೂಚಿಯನ್ನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಇಲ್ಲಿ ಬಿಡುಗಡೆ ಮಾಡಿರೋದು. ಕರ್ನಾಟಕ ಸಾಮಾನ್ಯ ಪ್ರವೇಶ ಪರೀಕ್ಷೆ, that is KCET ಅಂತ ಕರೀತಿರೋದನ್ನು, ಕರ್ನಾಟಕ ಕಾಮನ್ ಎಂಟ್ರಾನ್ಸ್ ಟೆಸ್ಟ್ ಅಂತ ಹೇಳ್ತಿರೋದನ್ನು ಯಾರೆಲ್ಲ ಈ ಒಂದು CET ಪರೀಕ್ಷೆಗೆ ಅರ್ಜಿಯನ್ನು ಈಗಾಗಲೇ ಸಲ್ಲಿಸಿದ್ದಾರೆ, ಸಲ್ಲಿಸಿದವರು ಈ ಮಾರ್ಗಸೂಚಿ ವಿವರಗಳನ್ನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಅಧಿಕೃತ ವೆಬ್ಸೈಟ್ನಲ್ಲಿ ಪರಿಶೀಲಿಸಬಹುದು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ತೊಂದರೆ ಇಲ್ಲ, ಬೇಕಾದ್ರೆ ವೆಬ್ಸೈಟ್ಗೆ ಹೋಗ್ಬಿಟ್ಟು ನಿಮಗೆ ಅಲ್ಲಿ ಏನು ಒಂದು ಕಾಪಿ ಇದೆ ಅದನ್ನು ಶೇರ್ ಮಾಡ್ತೀನಿ ಟೆಲಿಗ್ರಾಮ್ಗೆ. ಸೊ ಅಲ್ಲಿ ಕಾಪಿಯಲ್ಲಿರ್ತಕ್ಕಂಥ ಕೆಲವೊಂದು ಮಾರ್ಗಸೂಚಿಗಳನ್ನು ಇಲ್ಲೇ ಪಾಯಿಂಟ್ ವೈಸು ಅದು ನೀಟಾಗಿ ಹೇಳಿದ್ದಾರೆ. ಈಗ ನೋಡಿ, ಇಲ್ಲಿ ಹೆಡ್ಡಿಂಗೆಲ್ಲ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಸೊ ಈ ಪ್ಯಾರಾಗ್ರಾಫಿಂದ ಅದನ್ನು ಹೇಳ್ತೀನಿ ನಾನು ನಿಮಗೆ. ಕರ್ನಾಟಕ CET 2025 ದಾಖಲೆ ಪರಿಶೀಲನೆಗೆ ಮಾರ್ಗಸೂಚಿ ಅಂತ ಇದೆ. Here we go. ನೋಡಿ, ಮೊದಲನೇದು ಬಂದು ಷರತ್ತು ಸಂಕೇತ ಎ ಎಂದು ಹೇಳಿಕೊಂಡ ವಿದ್ಯಾರ್ಥಿಗಳು ಮತ್ತು 1ರಿಂದ 10ನೇ ತರಗತಿ ತನಕ ಕನ್ನಡ ಮಾಧ್ಯಮ, ಗ್ರಾಮೀಣ, ಧಾರ್ಮಿಕ, ಅಲ್ಪಸಂಖ್ಯಾತ ಮೀಸಲಾತಿ ಶಾಲೆಗಳಲ್ಲಿ ಕಲಿತಿಲ್ಲ, ಆದರೆ 7 ವರ್ಷ ಅಧ್ಯಯನ ನಡೆಸಿದ್ದು ಅದಕ್ಕೆ ಸಂಬಂಧಿಸಿದ ಸ್ಯಾಟ್ಸ್ ಇದ್ದರೆ, ಅಂದರೆ ಇದು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ನಂಬರ್ ಅಂತ ಬರುತ್ತೆ, ಸ್ಯಾಟ್ಸ್ ಇದ್ದರೆ ಕ್ಲೇಮ್ ಸರ್ಟಿಫಿಕೇಟ್ ಪರಿಶೀಲನೆ ಪೂರ್ಣಗೊಳ್ಳುತ್ತದೆ. 1ನೇ STDಯಿಂದ ಅಂದರೆ ಸ್ಟ್ಯಾಂಡರ್ಡ್ 1ನೇ ತರಗತಿಯಿಂದ 10ನೇ ತರಗತಿವರೆಗೆ ಅಧ್ಯಯನ ಮಾಡದ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ ಗ್ರಾಮೀಣ, ಧಾರ್ಮಿಕ, ಭಾಷಾ ಅಲ್ಪಸಂಖ್ಯಾತ ಮೀಸಲಾತಿಯಲ್ಲಿ, ಆದರೆ ಅವರ 7 ವರ್ಷಗಳ ಅಧ್ಯಯನವನ್ನು SAT ಮೂಲಕ ಪರಿಶೀಲಿಸಲಾಗಿದೆ. ಯಶಸ್ವಿಯಾಗಿ ಪರಿಶೀಲಿಸಿದಂತೆ ಹಕ್ಕು ಪ್ರಮಾಣ ಪತ್ರವನ್ನು ಪಡೆಯುತ್ತದೆ. ಅಂತಹ ಅಭ್ಯರ್ಥಿಗಳು ಪರಿಶೀಲನೆಗಾಗಿ ಯಾವುದೇ ಕಾಲೇಜಿಗೆ ಭೇಟಿ ನೀಡಬೇಕಾಗಿಲ್ಲ ಮತ್ತು ಇದರರ್ಥ ಅರ್ಜಿಯನ್ನು ಸ್ವೀಕರಿಸಲಾಗಿದೆ ಅಂತ. ಇದಕ್ಕಾಗಿ ಅಭ್ಯರ್ಥಿಗಳು ಪರಿಶೀಲನೆಗಾಗಿ ಯಾವುದೇ ಕಾಲೇಜುಗಳಿಗೆ ಇಲ್ಲಿ ಹೋಗಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಸೊ ಮೊದಲನೇ ಪಾಯಿಂಟ್ ಬಂದು. ಸೊ ನೆಕ್ಸ್ಟು ಇನ್ನೊಂದು ಎಗೇನ್ ಮತ್ತೆ ಷರತ್ತು ಸಂಕೇತ ಎ ಅಂತ ಯಾರೆಲ್ಲ ಹೇಳ್ಕೊಂಡಿದ್ದಾರೆ ವಿದ್ಯಾರ್ಥಿಗಳು, ಅವರು 1ರಿಂದ 10ನೇ ತರಗತಿ ತನಕ ಅಧ್ಯಯನ ಮಾಡಿದ್ದು ಕನ್ನಡ ಮಾಧ್ಯಮ, ಗ್ರಾಮೀಣ, ಧಾರ್ಮಿಕ ಅಥವಾ ಅಲ್ಪಸಂಖ್ಯಾತ ಮೀಸಲಾತಿಯಡಿಯಲ್ಲಿ ಅಧ್ಯಯನ ಮಾಡಿದ್ದು, ಅದಕ್ಕೆ ದಾಖಲೆಗಳಿದ್ದರೆ, ಅವರು ರಿಸರ್ವೇಷನ್ ಕೋಟಾದಲ್ಲಿ ಸ್ಟಡೀಸ್ ಮಾಡಿದರೆ ಅದಕ್ಕೆ ಪೂರಕವಾದಂಥ ದಾಖಲೆಗಳಿದ್ದರೆ ಅಂಥವನ್ನು PUC ಅಥವಾ 12ನೇ ತರಗತಿ ಪ್ರಾಂಶುಪಾಲರನ್ನು ಭೇಟಿ ಮಾಡಿ ಕ್ಲೈಮ್ಡ್ ವೆರಿಫೈಡ್ ಅಥವಾ ಕ್ಲೈಮ್ಡ್ not verified ಅಥವಾ not climbed ಅಂತ ಇದೆ ಮುಂತಾಗಿ ಮುದ್ರಿತ ಸರ್ಟಿಫಿಕೇಟ್ ಪಡೆದು ಸಲ್ಲಿಸಬೇಕು. ಇನ್ ಕೇಸ್ ಅದಿದ್ದರೆ ಅದು ಆ ಥರ ಏನಾದರೂ ಇನ್ ಕೇಸ್ 1ನೇ ಕ್ಲಾಸಿಂದ ಹಿಡಿದು ಟಿಲ್ 10th ತನಕ ಅವರು ಕನ್ನಡ ಮಾಧ್ಯಮ, ಗ್ರಾಮೀಣ ಮತ್ತು ಧಾರ್ಮಿಕ ಅಥವಾ ಅಲ್ಪಸಂಖ್ಯಾತ ಕೋಟಾದಲ್ಲಿ ಸ್ಟಡೀಸ್ ಮಾಡಿದರೆ ಅದಕ್ಕೆ ದಾಖಲೆಗಳಿರಬೇಕು. ಸೊ ಇದ್ದರೆ ಅಂಥವನ್ನ ಏನು ಮಾಡ್ತಾರೆ ಇಲ್ಲಿ, ಸೊ ಅವರು ಪ್ರಾಂಶುಪಾಲರನ್ನು ಭೇಟಿ ಮಾಡಿಕೊಂಡು ಕ್ಲೈಮ್ಡ್ ವೆರಿಫೈಡು ಅಥವಾ ಕ್ಲೈಮ್ಡ್ not verified ಅಥವಾ not claimed ಅಂತ ಏನು ಮಾಡಬೇಕು, ಸೊ ಪ್ರಿಂಟೆಡ್ ಸರ್ಟಿಫಿಕೇಟ್ನ ಪಡ್ಕೊಂಡು ಅವರು ಸಲ್ಲಿಸಬೇಕಾಗುತ್ತೆ. ಸಂಬಂಧಿತ ಮೂಲ ದಾಖಲೆಗಳೊಂದಿಗೆ KEA ವೆಬ್ಸೈಟ್ನಲ್ಲಿ ಉಲ್ಲೇಖಿಸಲಾದ ಸ್ವರೂಪದ ಪ್ರಕಾರ ಅಲ್ಲಿ ಒಂದಷ್ಟು ಸ್ಟ್ರಕ್ಚರ್ ಹೇಳಿದ್ದಾರೆ, ಆ್ಯಸ್ ಪರ್ that ಅದನ್ನು ಹೋಗಬೇಕಾಗುತ್ತೆ. ಇಲ್ಲಿ ಕಾಲೇಜು ಅಥವಾ ಹತ್ತಿರದ ಸರ್ಕಾರಿ PU ಕಾಲೇಜಿನಿಂದ ಜೆರಾಕ್ಸ್ ಪ್ರತಿಯನ್ನು ಹೊಂದಿರಬೇಕು. That is very important. So next ಇಲ್ಲಿ ಮೂರನೇ ಪಾಯಿಂಟಿಗೆ ಬರೋಣ. ಇಲ್ಲಿ ಸೊ ಏನು ಹೇಳಿದರೆ ಅಂತ ಇಲ್ಲಿ ಷರತ್ತು ಸಂಕೇತ ಎ ಹೊರತಾಗಿ, ಇಲ್ಲಿ ಇಷ್ಟೊತ್ತು ಹೇಳಿದ್ದು ಎ ಅಂತ ಯಾರು ಅಂದ್ಕೊಂಡಿದ್ರು ಅವರಿಗೆ, ಸೊ ಷರತ್ತು ಸಂಕೇತ ಎ ಅನ್ನು ಹೊರತಾಗಿ B, C, D, I, J, K, L, M, ಎನ್ಗಳನ್ನು ಯಾರೆಲ್ಲ ದಾಖಲು ಮಾಡಿದರೆ ಆ ಅಭ್ಯರ್ಥಿಗಳು ದಾಖಲಾತಿ ಪರಿಶೀಲನೆ ವಿವರಕ್ಕಾಗಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ವೆಬ್ಸೈಟನ್ನು ಇಲ್ಲಿ ಗಮನಿಸಬೇಕು ಅಂತ ಹೇಳಿದ್ದಾರೆ. ಸೊ ಯಾರಿಗೆ ಬಿ, ಸಿ, ಡಿ ಮತ್ತು I, J, K, L ಮತ್ತು ಎಂ ಮತ್ತು ಎಮ್ಗಳನ್ನು ಯಾರೆಲ್ಲ ಇಲ್ಲಿ ದಾಖಲು ಮಾಡಿದರೆ ಅಂಥ ಅಭ್ಯರ್ಥಿಗಳು ಸೊ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ವೆಬ್ಸೈಟನ್ನೇ ನೋಡಿ ಅಂತ ಹೇಳಿದ್ದಾರೆ. ಇನ್ನು ನೆಕ್ಸ್ಟು ನಾಲ್ಕನೇದು ಬಂದು ಯಾವ ಅಭ್ಯರ್ಥಿಗಳು ಅಥವಾ ಯಾವ ಅಭ್ಯರ್ಥಿ ಷರತ್ತು ಸಂಕೇತ E, F, G, H, O ಅಂತ ಅಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೋ ಅಂಥ ಅಭ್ಯರ್ಥಿಗಳು ಏನು ಮಾಡಬೇಕು, ಶೈಕ್ಷಣಿಕ ಪ್ರಮಾಣ ಪತ್ರಗಳನ್ನು, that means ಅವರು ಏನು ಓದ್ಕೊಂಡಿದ್ದಾರೆ ಆ ಒಂದು ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂಥ ಪ್ರಮಾಣ ಪತ್ರಗಳನ್ನು PUC ಅಥವಾ 12ನೇ ತರಗತಿ ಆ ರೀತಿಯ ಕಾಲೇಜುಗಳಿಗೆ ಅವರು ವಿಸಿಟ್ ಮಾಡಿ ಭೇಟಿ ಮಾಡಿ ಪ್ರಮಾಣ ಪತ್ರವನ್ನು ದೃಢೀಪಡಿಸ್ಕೊಂಡು ಬರಬೇಕಾ ಅಂತ ಹೇಳಿದ್ದಾರೆ. ಸೊ ಜೊತೆಗೆ ದೃಢೀಕರಿಸ್ಕೊಂಡು ಬಂದ ನಂತರದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ defence, ex defence, CAPF, ex CAPF ಮೀಸಲಿನ ಅಭ್ಯರ್ಥಿಗಳು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯಲ್ಲಿ ದಾಖಲೆ ಪರಿಶೀಲನೆ ಮಾಡಿಕೊಳ್ಬೇಕು ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದಂತೆ 371J ಈ ಒಂದು ಅಡಿಯಲ್ಲಿ ಜಾತಿ ಆದಾಯ ಪ್ರಮಾಣ ಪತ್ರ RD ನಂಬರ್ಗಳನ್ನು ಆನ್ಲೈನ್ ಮೂಲಕವೇ ಪರಿಶೀಲಿಸಬೇಕು. ಆದ್ದರಿಂದ ಅಭ್ಯರ್ಥಿಗಳು ಪ್ರಮಾಣ ಪತ್ರಗಳ ಮಾನ್ಯತೆ ಪರಿಶೀಲಿಸಲು RD ಸಂಖ್ಯೆಯನ್ನು ಅರ್ಜಿಯಲ್ಲಿ ಸರಿಯಾಗಿ ನಮೂದಿಸಿರಬೇಕು. ಯಾಕಂದರೆ ಇಲ್ಲಿ income and caste certificate based ಆನಲ್ಲಿ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತಾರೋ ಕೆಲವೊಂದು ಕೋಟಾದಲ್ಲಿ, ಸೊ ಅವ್ರು ಹಾಕಿ ಅದನ್ನು ಚೆಕ್ ಮಾಡಲಿಕ್ಕೆ RD ನಂಬರನ್ನು ಅವರು ಇಲ್ಲಿ ವೆರಿಫಿಕೇಷನ್ಗೋಸ್ಕರ ಅದನ್ನು ಇಲ್ಲಿ ಟ್ರೇಸ್ ಮಾಡೇ ಮಾಡ್ತಾರೆ, ಇವರು ನಮೂದು ಮಾಡಿರ್ತಕ್ಕಂಥ RD number ಸರಿ ಇದೆಯಾ ಅಂತ. ಇದಾದ ನಂತರದಲ್ಲಿ ನೋಡಿ ಇಲ್ಲಿ ಹೇಳ್ತಾರೆ, ಈಗ ಪರಿಶೀಲನೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದ ನಂತರ ಕಾಲೇಜುಗಳ ಪ್ರಾಂಶುಪಾಲರು ಓಕೆ ಎಂದು ಕ್ಲಿಕ್ ಮಾಡುತ್ತಾರೆ. ಯಾವುದೇ ಕೋಟಾ ಅಥವಾ ನಕಲಿ ದಾಖಲೆಗಳಿದ್ದರೆ ಅಂತಹ ಅಭ್ಯರ್ಥಿಗಳನ್ನು ಸಮಾಲೋಚನೆ ಪ್ರಕ್ರಿಯೆಯಿಂದ ದೂರ ಇರಿಸಲಾಗುತ್ತದೆ. ಅಂದರೆ ಸೊ ಈಗ ರಿಸರ್ವೇಷನ್ ಕೋಟಾದಲ್ಲಿ ಅವರು ಏನಾದರೂ ಎಕ್ಸಾಮನ್ನು ಫೇಸ್ ಮಾಡಲಿಕ್ಕೆ ಅಪ್ಲಿಕೇಶನ್ ಹಾಕಿದರೆ ಅಲ್ಲಿ ವೆರಿಫೈಡ್ ಮಾಡಬೇಕಾದ್ರೆ ಪ್ರಾಂಶುಪಾಲರಿಗೆ ಎಲ್ಲ ಜೆನ್ಯೂನ್ ಸರ್ಟಿಫಿಕೇಟು ಅವೆಲ್ಲವನ್ನು ನೋಡ್ಕೊಂಡು ಅವರು ಅಲ್ಲಿ ದಾಖಲು ಮಾಡಿರಬೇಕು. ಇನ್ ಕೇಸ್ ಯಾವುದಾದ್ರು ಬೇರೆ ಬೇರೆ ರೀತಿಯ ಕೆಲವೊಂದು ಕಾನೂನು ಬಾಹಿರ ಸರ್ಟಿಫಿಕೇಟ್ಸನ್ನು ಯಾವುದೋ ಬೇರೆ ನಂಬರ್ಸನ್ನು ಫೇಕ್ ನಂಬರ್ಸನ್ನು ಕೊಟ್ಟರೆ ಅಲ್ಲಿ ಸಮಸ್ಯೆ ಆಗುತ್ತೆ. ಅಂಥವ್ರನ್ನ ಸಮಾಲೋಚನೆ ಪ್ರಕ್ರಿಯೆಯಿಂದ ನಾವು ದೂರ ಇಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದೇ ರೀತಿ ಅಂಥವರ ವಿರುದ್ಧ ಕ್ರಿಮಿನಲ್ ಕ್ರಮವನ್ನು ಜರುಗಿಸಲಾಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಅವರೆಲ್ಲ ಸೊ ಇಲ್ಲಿ ನೋಡಿಕೊಂಡು ದಾಖಲೆ ಮಾಡಿರ್ತಾರೆ ಅಥವಾ ನೋಡ್ಕೊಂಡು ಅಪ್ಲೋಡ್ ಮಾಡಿರ್ತಾರೆ ಅಂತಕ್ಕಂಥದ್ದು ಒಂದು ಭಾವನೆ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಮಾಡಿರ್ತಾರೆ. ಯಾಕೆಂದರೆ ಇಲ್ಲಿ ಎಂಟ್ರಾನ್ಸ್ ಎಕ್ಸಾಮಲ್ಲಿ ಅಪ್ಲಿಕೇಶನ್ ಹಾಕಬೇಕಾದ್ರೆ ಅವೆಲ್ಲ ಜೆನ್ಯೂನ್ ಸರ್ಟಿಫಿಕೇಟ್ಸನ್ನ ಇಟ್ಕೊಂಡು ಅವರು ಅಪ್ಲೈ ಮಾಡಬೇಕಾಗುತ್ತೆ.
ಸೊ ನೆಕ್ಸ್ಟು ಈಗ ಇಲ್ಲಿ ಹೇಳಿದ್ದಾರೆ, ಕರ್ನಾಟಕ CET 2025 April 16 ಮತ್ತು 17ನೇ ತಾರೀಕು ಇದು ಎಕ್ಸಾಮ್ ಕಂಡಕ್ಟ್ ಆಗುವುದು. ಕರ್ನಾಟಕ ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಂತ ಹೇಳ್ತಾರೆ ಆರಂಭದಲ್ಲಿ ನಾನು ಹೇಳಿದಾಗೆ. ನೋಡಿ ಇಲ್ಲಿ ಹೇಳ್ತಾರೆ, ಇಲ್ಲಿ ಕರ್ನಾಟಕದಲ್ಲಿ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ನಡೆಯುವ ಈ ಸಲದ KCET, ತುಂಬ ಜನ ಕೇಳ್ಬೋದು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ, it is very important ಇದು. ಈ KCET ಎಕ್ಸಾಮನ್ನು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಎವ್ರಿ ಟರ್ಮಲ್ಲಿ ಕೂಡ ಕಂಡಕ್ಟ್ ಮಾಡ್ತಾರೆ. The only reason behind ಏನಕ್ಕೆ ಅಂದರೆ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕೋಸ್ಕರ ಈ ಒಂದು CET exam ನಡೆಸುವಂಥದ್ದು. ಸೊ ಯಾಕೆಂದರೆ ತುಂಬ ಈಗ ನಾವೆಲ್ಲ ಹೇಗೆ ಒಂದು ಸರ್ಕಾರಿ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನಾವು ಒಂದಷ್ಟು ಡಾಕ್ಯುಮೆಂಟ್ಸನ್ನು ಅಪ್ಲೋಡ್ ಮಾಡ್ತೀವೋ, ಕೆಲವೊಂದು ಜೆನ್ಯೂನ್ ಡಾಕ್ಯುಮೆಂಟ್ಸನ್ನು, ಹಾಗೆಯೇ ರಿಸರ್ವೇಷನ್ ಕೋಟದಲ್ಲಿ ಅಪ್ಲಿಕೇಶನ್ ಹಾಕ್ತೀವಲ್ಲ, ಸೊ ಅದೇ ಮಾದರಿಯಲ್ಲಿ ಇದಕ್ಕೂ ಪ್ರಾಸೆಸ್ ಇರುತ್ತೆ ಈಗ. ಸೊ ನಡೀತಕ್ಕಂಥ ಈ ಸಲದ KCET 2025ರ ಪರೀಕ್ಷೆ ಏಪ್ರಿಲ್ 16 ಮತ್ತು ಏಪ್ರಿಲ್ 17ನೇ ತಾರೀಕು ನಡೆಯಲಿದೆ. ಪರೀಕ್ಷೆ ಎರಡು ಪಾಳಿಯಲ್ಲಿ, ಅಂದರೆ ಎರಡು ಸೆಷನ್ ಅಂತ. ಮೊದಲ ಶಿಫ್ಟಲ್ಲಿ ಬೆಳಗ್ಗೆ 10:30ರಿಂದ ಮಧ್ಯಾಹ್ನ 11:45 ತನಕ ಇರುತ್ತೆ. ಇನ್ನು ಸೆಕೆಂಡ್ ಶಿಫ್ಟ್ ಬಂದು 2:30ರಿಂದ 3:30 ತನಕ ಎಕ್ಸಾಮು ಕಂಡಕ್ಟ್ ಆಗುತ್ತೆ. ಸೊ ಅದಾದ ನಂತರದಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ವಿಶೇಷ ವೃತ್ತಿಪರ ಕೋರ್ಸ್ಗಳ ಪ್ರವೇಶಕ್ಕಾಗಿ ಜನವರಿ 23ರಂದು ಪ್ರಾರಂಭವಾದ ನೋಂದಣಿ ಪ್ರಕ್ರಿಯೆಯು ಫೆಬ್ರವರಿ 18, 2025ರಂದು ಕೊನೆಗೊಳ್ಳುತ್ತದೆ. ಟಿಲ್ ಇನ್ನೊಂದಷ್ಟು ದಿನಗಳು ಬಾಕಿ ಇದೆ ಈಗ. ಸೊ ಯಾರೆಲ್ಲ ಅಪ್ಲೈ ಮಾಡಿಲ್ವೋ ಇನ್ನೂ ಅಪ್ಲೈ ಮಾಡ್ತಾ ಇದ್ದಾರೆ, ಮಾಡಲಿಕ್ಕೆ ಅವಕಾಶ ಇದೆ ಫೆಬ್ರವರಿ 18ನೇ ತಾರೀಕು. So will be a last date. Karnataka CET 2025ರ ಪ್ರವೇಶ ಕಾರ್ಡನ್ನು ಮಾರ್ಚ್ 25ರಿಂದ ಡೌನ್ಲೋಡ್ ಮಾಡಬಹುದು. ಹೆಚ್ಚಿನ ಸಂಬಂಧಿತ ವಿವರಗಳಿಗಾಗಿ ಅಭ್ಯರ್ಥಿಗಳು KEA ಅಧಿಕೃತ ವೆಬ್ಸೈಟನ್ನು ಇಲ್ಲಿ ಪರಿಶೀಲಿಸಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಲಾಸ್ಟ್ ಡೇಟ್ ಬಂದು ವೃತ್ತಿಪರ ಕೋರ್ಸ್ಗಳ ಒಂದು ಪ್ರವೇಶಾತಿಗಾಗಿ ಅಪ್ಲಿಕೇಶನ್ ಹಾಕಲಿಕ್ಕೆ ಫೆಬ್ರವರಿ 18 ಅಂತ ಹೇಳಿದ್ದಾರೆ. ಬಟ್ ಇನ್ನು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಮಾರ್ಚ್ 25ರಿಂದ ಡೌನ್ಲೋಡ್ ಪ್ರಕ್ರಿಯೆಗಳು ಆರಂಭ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇಷ್ಟೊತ್ತು ಹೇಳಿದಂಥ ಮಾಹಿತಿಗಳಿಗಿಂತ ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಸ್ ಯಾರಿಗಾದರೂ ಅವಶ್ಯಕತೆ ಇದ್ದರೆ ಅವ್ರು ಬೇಕಾದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯ ಅಫಿಷಿಯಲ್ ವೆಬ್ಸೈಟನ್ನು ಅವರು ಬ್ರೌಸ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಅಲ್ಲಿ ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಸೊ ಇದಿಷ್ಟು ಏನು ಏಪ್ರಿಲ್ನಲ್ಲಿ ಒಂದು KCET examination conduct ಮಾಡ್ತಾ ಇದೆ ಎಕ್ಸಾಮಿನೇಷನ್ ಅಥಾರಿಟಿಯವರು. ಸೊ ಅವರು ಯಾರೆಲ್ಲ ಅಪ್ಲಿಕೇಶನ್ ಹಾಕಿದ್ದಾರೆ ಅವ್ರಿಗೆ ಒಂದಷ್ಟು ಕಂಡೀಷನ್ಸನ್ನು, ಈ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಸಂಬಂಧಪಟ್ಟಂಥ ಒಂದಷ್ಟು ಮಾರ್ಗಸೂಚಿಗಳ ಬಗ್ಗೆ ಇಲ್ಲಿ ಏನು ಕೊಟ್ಟಿದ್ರು ಎಲ್ಲವನ್ನು ಈಗ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀನಿ. ಸೊ ನಾನು ಆವಾಗಲೇ ಹೇಳಿದಾಗೆ ಜಾಸ್ತಿ ಇನ್ಫೋಸ್ ಬೇಕು ಅಂದರೆ ಅಧಿಕೃತವಾದಂಥ ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ನೀವು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇಷ್ಟು ಹೊತ್ತು ಈ ವಿಡಿಯೋನ ನೋಡಿದಂಥ ನಿಮಗೆಲ್ಲ ಧನ್ಯವಾದ. Thank you so much.